ಹೊಸ ವರ್ಷ ಬಂತೆಂದರೆ ಸಾಕು, ಹೊಸ ವರ್ಷದ ಹಿಂದಿನ ದಿನವೇ ಯುವಕ ಯುವತಿಯರು ಎನ್ನುವ ಭೇದವಿಲ್ಲದೆ ಬಹುತೇಕ ಯುವಕ ಯುವತಿಯರು ಗುಂಡು ತುಂಡು ಪಾರ್ಟಿ ಮಾಡಿ ಕುಡಿದು ತೂರಾಡುವ ಇಂದಿನ ಆಧುನಿಕ ಸಂಸ್ಕೃತಿಯ ನಡುವೆ ತುಮಕೂರಿನ ಎಂಟು ಮಂದಿ ಯುವಕರು ಹಾಗೂ ಒಬ್ಬ ಯುವತಿ ಸೇರಿದಂತೆ ಒಟ್ಟು ಒಂಬತ್ತು ಮಂದಿ ಹೊಸ ವರ್ಷದ ಮೊದಲನೇ ದಿನ ಅಂದರೆ ಜನವರಿ ಒಂದರಂದು ಬರೋಬ್ಬರಿ ಒಂದು ಸಾವಿರ ಬಸ್ಕಿಗಳನ್ನು ಒಡೆದು ತಮ್ಮ ದೈಹಿಕ ಸಾಮರ್ಥ್ಯ ಪ್ರದರ್ಶಿಸುವ ಮೂಲಕ ಹೊಸ ವರ್ಷವನ್ನು ವಿಭಿನ್ನವಾಗಿ ಸ್ವಾಗತಿಸಿದ್ದಾರೆ. ತುಮಕೂರಿನ K S Arun, P Vishal, Puneeth, B M Saurabh, Rahul, Nikhil, Naveen Kumar, Marutesh ಹಾಗೂ ಅನನ್ಯ ಇವರೇ ಆ ವಿದ್ಯಾರ್ಥಿಗಳು. ಇವರ ಪೈಕಿ ಹದಿಮೂರು ವರ್ಷ ವಯಸ್ಸಿನ ಬಾಲಕ ನಿಖಿಲ್ ಕೂಡ ಈ ಸಾಹಸದಲ್ಲಿ ಪಾಲ್ಗೊಂಡಿರುವುದು ವಿಶೇಷವಾಗಿದೆ. ನಿಮಿಷಕ್ಕೆ ಇಪ್ಪತ್ತು ಬಸ್ಕಿಯಂತೆ ಒಟ್ಟು ಐವತ್ತು ನಿಮಿಷಗಳ ಕಾಲ ನಿರಂತರವಾಗಿ ಒಂದು ಸಾವಿರ ಬಸ್ಕಿಗಳನ್ನು ಒಡೆದ ಇವರೆಲ್ಲರೂ ಹೆಸರಾಂತ ಸುಯೋಕುಕನ್ ಕರಾಟೆ ಸಂಸ್ಥೆಯ ವಿದ್ಯಾರ್ಥಿಗಳಾಗಿದ್ದು, ಹಿರಿಯ ಕರಾಟೆ ಶಿಕ್ಷಕರಾಗಿರುವ ಕೆ ಕೃಷ್ಣಮೂರ್ತಿಯವರ ಮಾರ್ಗದರ್ಶನದಲ್ಲಿ ಈ ವಿಶಿಷ್ಟ ಸಾಧನೆಯನ್ನು ಪ್ರದರ್ಶಿಸಿದ್ದಾರೆ. ಕರಾಟೆ ಕೃಷ್ಣಮೂರ್ತಿಯವರೆಂದೇ ಹೆಸರಾಗಿರುವ ಕೆ ಕೃಷ್ಣಮೂರ್ತಿಯವರು ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿಯೇ ನಿರಂತರವಾಗಿ ಸಾವಿರದ ಐನೂರು ಬಸ್ಕಿಗಳನ್ನು ಹೊಡೆಯುವ ಮೂಲಕ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದರು. ಇದೀಗ ಇವರ ಶಿಷ್ಯಂದಿರು ಈ ವಿಶಿಷ್ಟ ದೈಹಿಕ ಸಾಮರ್ಥ್ಯ ಪ್ರದರ್ಶಿಸಲು ಪ್ರೇರಣೆಯಾಗಿದ್ದಾರೆ. ಸುಮಾರು ನಲವತ್ತೈದು ವರ್ಷಗಳಿಂದ ಸುಯೋಕುಕನ್ ಕರಾಟೆ ಸಂಸ್ಥೆ ತುಮಕೂರಿನ ಯುವಕ ಯುವತಿಯರಿಗೆ ಆತ್ಮವಿಶ್ವಾಸವನ್ನು ಬೆಳೆಸುವ ಕಾಯಕದಲ್ಲಿ ತೊಡಗಿರುವುದು ಅಭಿನಂದನೀಯ. ಸುಯೋಕುಕನ್ ಕರಾಟೆ ಸಂಸ್ಥೆಯ ಕಾರ್ಯ ಹೀಗೆಯೇ ಮುಂದುವರಿಯಲಿ ಎಂಬುದು News Today kannada digital ಸುದ್ದಿವಾಹಿನಿಯ ಆಶಯ.
Three.